Taarak Mehta ka Ooltah Chashmah.
ಏ ಚೋ, ನಿಂಗ್ ನನ್ನ ತಲೆನೇನ ಸಿಕ್ಕಿದ್ದು?
Jethalal, ಕೂಗಾಡ್ಬೇಡ.
ಓಯ್, ಈ ನಮ್ಮ ಅಪ್ಪಾಜಿ ಬೆಳಗ್ಗೆ ಬೆಳಗ್ಗೆ ನಮ್ಮನ್ನೆಲ್ಲ ಎಲ್ಲಿ ಕರ್ಕೊಂಡ್ ಬಂದಿದ್ದಾರೆ?
ಹೇ ಜೇಠ!
ಓಯ್,
ಅಪ್ಪಾಜಿ, ಅಯ್ಯೋ ಅಪ್ಪಾಜಿ,
ಅಯ್ಯೋ ಅಪ್ಪಾಜಿ,
ಅಪ್ಪಾಜಿ.
ಈಗ ನಾವು fitness ಗೋಸ್ಕರ ಈ ಕ್ಯಾಂಪಲ್ಲಿ ಇದ್ದೀವಿ.
fitness ಕ್ಯಾಂಪ?
ಅರೆ ರೇ, ಅಪ್ಪಾಜಿಗೆ ಎಂತ ಆಯ್ತು? ಇವತ್ತಿನ ದಿನ fitness ಕಾಂಪಿಟೇಷನ್ ದಿನ.
ಅರೆ ವಾ, ಇದ್ರಲ್ಲಿ ಊಟ ಮಾಡೋ ರೌಂಡು ಇರುತ್ತಾ?
ಅಪ್ಪಾಜಿ ನೀವು ಕೂಡ ಈ ಕಾಂಟಿಪೇಷನ್ ನಾವು ಚಿಕ್ಕ ವಯಸ್ಸಲ್ಲೇ ಮಾಡಿದ್ವಿ, ಇದೆಲ್ಲ ಎಡಗೈಯಲ್ಲೇ ಮಾಡಿಬಿಟ್ಟಿರೋದು. ಅಪ್ಪಾಜಿ ಬನ್ನಿ ಮನೆಗೆ ಹೋಗೋಣ.
ಹೌದೇನೋ ಜಟ, ಇದು ನಿನ್ ಎಡಗೈ ಕೆಲ್ಸನಾ? ಹಾಗಿದ್ರೆ ನಡಿ, ಎಲ್ಲರಿಗಿಂತ ಮುಂಚೆ ನಿನ್ನಿಂದಾನೇ ಶುರು ಆಗ್ಲಿ.
ವಾವ್, ಎಷ್ಟ್ ಚೆನ್ನಾಗಿದೆ ಈ ಜಾಗ. ರಾಫ್ಟಿಂಗು ಮಜವಾಗಿರುತ್ತೆ.
ಅಯ್ಯೋ ದೇವ್ರೇ, ಎಂತ ಡೇಂಜರಸ್ ಆಗಿದೆ ಇದು. ನೀ ನಮ್ಮ ಅಪ್ಪಾಜಿಗೆ ಏನಾಗಿದೆ ಅಂತ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ.
ಹಾ, ನೋಡೋಣ ಯಾರಲ್ಲಿ ಎಷ್ಟು ಧೈರ್ಯ ಇದೆ ಅಂತ. ಶುರು ಮಾಡ್ತಾ ಇದ್ದೀವಿ ಮೊದಲನೇ ರೌಂಡ್.
ನಡಿ ನಡಿ Jethalal, ನಡಿ ಮಾಡೋಣ. ಅಯ್ಯೋ ಎಳಿರಪ್ಪ, ಎಳೀರಿ.
ಅಯ್ಯೋ ಎಳಿತಾನೆ ಇದೀವಲ್ಲ, ಏನಾಗಿದೆ ಇದಕ್ಕೆ?
ನಡೀರಿ Tappu ಸೇನೆ, ನಾವೇ ಫಸ್ಟ್ ಹೋಗ್ಬೇಕು. ಎಲ್ರೂ ಒಟ್ಟಿಗೆ ಮುಂದಕ್ಕೆ ತಳ್ಳಿ.
ಇದೇ ನಮ್ ದೋಣಿ ಅಲ್ಲಾಡ್ತಾನೆ ಇಲ್ವಲ್ಲ, ಗೋಲಿ ಏನಾದ್ರೂ ಮಾಡು.
ಈಗ ನೋಡಿ ಗೋಲಿ ಅಂತ ಒಳ್ಳೆ ಕೆಲಸ ಮಾಡ್ತಾನೆ.
Come on, Tappu ಸೇನೆ, ಗೋಲಿ ಬೇಗ ಹತ್ಕೋ.
ಅರೆ ಅಲ್ಲಿ ನೋಡಿ, ಆ ಮಕ್ಕಳೆಲ್ಲ ಹೊರಟರು.
ಮುಂದೆ ವಾಟರ್ ಫಾಲ್ ಇದೆ, ತಯಾರಾಗಿ.
ಓಯ್, ಈ Tappu ಸೇನಾ ಅಂತ ಹೋಗಿ ಎಷ್ಟೊತ್ತಾಯ್ತು? ನಮ್ ದೋಣಿ ಮುಂದಕ್ಕೆ ಹೋಗ್ತಿಲ್ವಲ್ಲ, ನಡೀರಿ ಎತ್ಕೊಂಡೆ ಹೋಗೋಣ.
ಅಯ್ಯೋ ಅಯ್ಯೋ, ಯಾರಾದ್ರೂ ನನ್ನ ಹಿಡ್ಕೊಳ್ರು. ಅಯ್ಯೋ, ಬಂದೇ ಬಿಡಿ ನಾನೇ.
ಓಯ್ ಓಯ್ ಜೇಠಾಣ, ಏನ್ ಮಾಡ್ತಿದ್ಯಾ?
ನೋಡಿ ಅಣ್ಣ, ಕ್ಷಮಿಸ್ಬಿಡು. ಹಾ ಕ್ಷಮಿಸ್ಬಿಡು, ಸಾರಿ ಸಾರಿ.
Jethalal.
ಅಯ್ಯೋ ಪೋಪಟ್ಲಾಲ್, ಸಾರಿ ಹೇಳಿದ್ನಲ್ಲ.
ಈಗ ನೋಡಿ, ನಾನು ಭೂಮಿನ ತಿರುಗಿಸ್ಬಿಡ್ತೀನಿ.
ಅರೆ ಪೋಪಟ್ಲಾಲ್, ಪೆಡಲ್ನ ಗಾಳಿಯಲ್ಲಿ ಅಲ್ಲ, ನೀರಿನಲ್ಲೇ ಆಡಿಸೋದು.
ಅಯ್ಯೋ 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 ಅಯ್ಯಯ್ಯೋ ಅಯ್ಯೋ
ಅಲ್ಲಿದೆ ನೋಡಿ ಫಿನಿಶ್ ಲೈನ್, ನಾವೇ ಫಸ್ಟ್ ಬಂದಿದ್ದು.
ಅಯ್ಯೋ, ಅವರೆಲ್ಲ ಕಾಣಿಸ್ತಾನೆ ಇಲ್ವಲ್ಲ. ಊಟ ಮಾಡಕ್ ಏನಾದ್ರೂ ಕೂತ್ಕೊಂಡ್ರಾ?
ಅಣ್ಣಂದ್ರ, ಇದನ್ನ ಇವತ್ತೇ ಮುಗಿಸ್ಬೇಕು ನಾವು. ಬೇಗ ಮಾಡಿ, ಇಲ್ಲ ಅಂದ್ರೆ ತಡ ಆಗತ್ತೆ. ಓಯ್ ಅಣ್ಣಂದ್ರ, ಐಡಿಯಾ! ಈಗ ನೋಡಿ ಸೋಡಿ ಕಮಾಲ್.
ಹಿಡ್ಕೊಂಡ್ರ ನನ್ನ.
ಓಯ್ ಬಲ್ಲೆ ಬಲ್ಲೆ
ಬಾಸ್ ನೋಡಿ, ಇದನ್ ಹೇಗ್ ಮಾಡ್ದೆ?
ಡ್ರಾಫ್ಟ್ ಹಿಂದೆಗಡೆ ತೂತು ಮಾಡ್ದೆ, ಏಕದಮ್ ರಾಕೆಟ್ ಆಗೋಯ್ತಿದು.
ಸೋಡಿ ಅಣ್ಣ,
ಏನ್ ಮಾಡ್ತೀಯ ನೀನು?
ಇಲ್ಲ.
ಓಯ್ ನನಗೇನೋ ಕಾಣ್ತಾನೆ ಇಲ್ವಲ್ಲ. ಅಯ್ಯೋ, ಯಾರಾದ್ರೂ ನನ್ನ ಕೆಳಗಿಳಿಸಿ.
ಅಪ್ಪಾಜಿ, ನೀವು ಇದನ್ನ ಯಾಕೆ ಮಾಡ್ತಿದ್ದೀರಾ?
ಏ ಜೇಟ, ಮೊದ್ಲು ಕಾಂಪಿಟೇಷನ್ ಮುಗಿಲಿ ಇರೋ. Tappu ಸೇನಾ ಈ ರೌಂಡ್ ಅನ್ನ ಗೆದ್ದಿದ್ದಾರೆ. ಈಗ ಹೋಗೋಣ ಮುಂದಿನ ರೌಂಡ್ಗೆ. ಈಗ ಎರಡು ಟೀಮ್ನವರು ಮಾಡಲಿದ್ದಾರೆ ಮೌಂಟೇನ್ ಕ್ಲೈಂಬಿಂಗ್. ಓ ಪಟ್ಲ, ನನ್ಗನ್ಸುತ್ತೆ ನೀನೇ ಲೀಡ್ ಮಾಡ್ಬೇಕು ಅಂತ. ನೀನು ನಮ್ಮೆಲ್ಲರಿಗಿಂತ ಸಣ್ಣ ಇರೋದ್ರಿಂದ ಬೇಗ ಮೇಲೆ ಹತ್ಬಿಡ್ಬೋದು.
ಹಾ, ಸರಿಯಾಗಿ ಹೇಳಿದ್ರಿ ಪೋಪಟ್ಲಾಲ್. ಹೋಗು, ನೀನೇ ಹತ್ತು.
Come on, Goli, come on! Yay! ಹತ್ತು ಹತ್ತು.
Mummy!
Taarak Mehta ka Ooltah Chashmah.